Bhavya Gowda ಅವರ ಮನೆಗೆ ಬಂದಿದ್ದಾರೆ ಹನುಮಂತು. ನೋಡ್ತಾ ಇರ್ಬೋದು, ಭವ್ಯ ಅವರು ತುಂಬಾ ಚೆನ್ನಾಗಿ ಹನುಮಂತನನ್ನ ಮನೆಗೆ ಬರ್ಮಾಡ್ಕೊಳ್ತಾರೆ. ಮತ್ತೆ ಬೇರೆ ಬೇರೆ ಕಾರ್ಯಕ್ರಮಗಳಲ್ಲೂ ಕೂಡ ಹನುಮಂತು ತುಂಬಾನೇ ಬ್ಯುಸಿ, ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನು ನೀಡ್ತಾ ಇದ್ದಾರೆ. ಸಾಂಗ್ಸ್ಗಳು ತುಂಬಾ ಚೆನ್ನಾಗಿ ಆಡ್ತಾರೆ, ಸ್ಟೇಜ್ ಪರ್ಫಾರ್ಮೆನ್ಸ್ಗಳನ್ನು ನೀಡ್ತಿದ್ದಾರೆ. ಜೊತೆಗೆ ಬಾಯ್ಸ್ ವರ್ಸಸ್ ಗರ್ಲ್ಸ್ನಲ್ಲೂ ಕೂಡ ಅಷ್ಟೇ ಒಳ್ಳೊಳ್ಳೆ ಪರ್ಫಾರ್ಮೆನ್ಸ್ ಕಿಟ್ಗಳನ್ನು ಮಾಡ್ತಾ ಹೋಗ್ತಾ ಇದ್ದಾರೆ ಪ್ರತಿ ವಾರವೂ ಕೂಡ. ಭವ್ಯ ಅವ್ರಿಗೂ ಕೂಡ ಇಷ್ಟ ಹನುಮಂತ. ಹನುಮಂತನ ಒಂದು ಫ್ರೆಂಡ್ಶಿಪ್ ಬಾಂಡಿಂಗ್ ಇಂದಿಗೂ ಕೂಡ ಅದೇ ರೀತಿ ಕಾಪಾಡ್ಕೊಂಡು ಬಂದಿದ್ದಾರೆ. ತುಂಬಾ ದಿವಸಗಳಿಂದ ಭವ್ಯ ಅವರು ಹನುಮಂತನನ್ನ ಮನೆಗೆ ಇನ್ವೈಟ್ ಮಾಡ್ತಾ ಇದ್ರು. ಹನುಮಂತು ಕಂಪ್ಲೀಟ್ ಆಗಿ ಬ್ಯುಸಿ ಆಗಿರುವಂಥ ಕಾರಣ ಶೋಸ್ಗಳೆಲ್ಲ ಬರೋಕ್ಕೆ ಸಾಧ್ಯವಾಗಿರಲಿಲ್ಲ. ಇವತ್ತು ಬಿಡುವನ ಮಾಡಿಕೊಂಡು ಹನುಮಂತು ಭವ್ಯ ಅವರ ಮನೆಗೆ ಬಂದು ಸಮಯವನ್ನು ಕಳೆದಿದ್ದಾರೆ. ಒಂದಿಷ್ಟು ಊಟವನ್ನು ಸಹ ಮಾಡಿದ್ದಾರೆ. ಹನುಮಂತಿಗೆ ಫುಲ್ ಖುಷಿ. ನಂತರದಲ್ಲಿ ಫೋಟೋವನ್ನು ತೆಗೆಸ್ಕೋತಾರೆ. ಹನುಮಂತ ಎಷ್ಟು ಸಿಂಪಲ್ ಅಂತ ನಿಮ್ಗೆ ಇಲ್ಲಿ ಗೊತ್ತಾಗುತ್ತೆ. ಪಂಚೆ ಮತ್ತೆ shirt as it is Bigg Boss ಮನೇಲಿ ಹೇಗಿದ್ರು ಹೊರಗಡೆ ಈಗಲೂ ಕೂಡ ಅದೇ ರೀತಿ ಇದ್ದಾರೆ. ಗೆದ್ದ ಮಾತ್ರಕ್ಕೆ ಯಾವುದೇ ರೀತಿ ದುರಾಂಕಾರ ಹಮ್ ಏನೂ ಕೂಡ ಬಂದಿಲ್ಲ. ಸೊ ಒಂದು ಸಿಕ್ಕಾಪಟ್ಟೆ ದುಡ್ಡು ಬಂದಿರ್ಬೋದು, ಬಟ್ ಅದನ್ನ ಎಲ್ಲಿ ಖರ್ಚು ಮಾಡ್ಬೇಕು ಅಲ್ಲಿ ಖರ್ಚು ಮಾಡ್ತಾರೆ. ಸುಮ್ಮನೆ ಬೇಕಾಬಿಟ್ಟು ಎಲ್ಲೂ ಕೂಡ ಖರ್ಚು ಮಾಡಿಲ್ಲ. ತುಂಬಾನೇ ಸಿಂಪಲ್ ಆಗಿರೋಕ್ಕೆ ಇಷ್ಟಪಡ್ತಾರೆ. ಯಾವುದೇ ರೀತಿ ಚಿನ್ನ ಇಲ್ಲ, ದುಬಾರಿ ಬಟ್ಟೆ ಇಲ್ಲ, ತುಂಬಾ ಸಿಂಪಲ್ ಅಂದ್ರೆ ಸಿಂಪಲ್. ಇದು ನಿಜವಾಗ್ಲೂ ಹನುಮಂತನ ಗುಣವನ್ನ ತೋರ್ಪಡಿಸುತ್ತೆ. ಸೊ ಹೀಗಾಗಿ ಎಲ್ರಿಗೂ ಕೂಡ ಹನುಮಂತ ಅಂದ್ರೆ ಇಷ್ಟ. ಹನುಮಂತ ನಿಮಗೂ ಕೂಡ ಇಷ್ಟ, ತಪ್ಪದೆ ಕಮೆಂಟ್ ಮಾಡಿ, ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡಿ.